ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರಲ್ಲಿ ಎತ್ತಿನ ಸಂತೆ ಆಗುತ್ತೆ. ಇಲ್ಲಿ ಸಿಂಧನೂರು ಎತ್ತಿನ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಮಂಗಳವಾರ ಎತ್ತಿನ ಸಂತೆ ಆಗುತ್ತೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನಿಮಗೆಲ್ಲ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಎತ್ತಿದೆ, ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಎತ್ತಿದು. ಬ್ರದರ್ ಇಲ್ಲಿ ಸಿಂಧನೂರು ಸಂತೆಯಲ್ಲಿ ತಂದಿದ್ದಾರೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮಗೆ. ಬಾಲ ಮತ್ತೆ ಹಿಂಗಾಲು ಎಲ್ಲ ಸುದ್ದಾಗಿದೆ ಎತ್ತು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ರವಿಚಂದ್ರ ಸರ್.
ರವಿಚಂದ್ರ. ಯಾವ್ರು?
ಸಾಲನ್ ಸುಮಾರು ಸರ್.
ಓಕೆ, ಇಲ್ಲಿ ಸಿನ್ನೂರು ಸಂತೆಯಲ್ಲಿ ಇದು ಎತ್ತು ತಂದಿದ್ದೀರಾ. ಜರ್ಸಿನ ಇದು?
ಹಾಂ, ಜೆರ್ಸಿ ಸರ್.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಆರಲ್ಲಿ ಐತೆ ಸರ್.
ಆರಲ್ಲಿಂದ ಐತೆ. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಬಾರಿ ಬೇಸೊತ್ತು.
ಎರಡು ಕಡೆ ಬರುತ್ತಣ್ಣ?
ಎರಡು ಒಂದು ಸೈಡ್ ಒಂದು ಸೈಡ್.
ಒಂದ್ ಸೈಡ್, ಒಂದೇ ಕಡೆ ಹೋಗುತ್ತೆ.
ಬಲಕ್ಕೆ ಹೋಗುತ್ತೆ.
ಬಲ್ ಕಡೆ ಹೋಗುತ್ತಾ? ಓಕೆ, ಬಲ್ಗಡೆ ಹೋಗುತ್ತಂತೆ, ಒಂದೇ ಸೈಡ್ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಇಳಿದು ಓದೋದು ಯಾವ್ದಿಲ್ಲ, ಸಾದಾ ಆಯ್ತಾ?
ಇಲ್ಲ ಸರ್, ಸಾದಾ ಐತಿ.
ಸಾದಾ ಅದ. ಓಕೆ, ಏನ್ ಹೇಳ್ತೀರಣ್ಣ ರೇಟು?
ಇದು ಮೂವತ್ತೈದು ಹೇಳಿ ಸರ್.
ಮೂವತ್ತೈದು ಸಾವಿರ. ಓಕೆ, ಮೂವತ್ತೈದು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಮೂವತ್ತು ಸಾವಿರ ಬಿಟ್ಟು.
ಎಷ್ಟಣ್ಣ?
ಮೂವತ್ತು ಸಾವಿರ.
ಮೂವತ್ತು ಸಾವಿರ ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ತು ಹತ್ತೊಂಬತ್ತು ಎಪ್ಪತ್ತು ಹತ್ತೊಂಬತ್ತು ಜೀರೋ ಎಂಟು ಹನ್ನೆರಡು ತೊಂಬತ್ತೆಂಟು.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ನಿಮಗೆಲ್ಲ ವಿವರವಾಗಿ ತೋರಿಸ್ತೀನಿ. ಫಸ್ಟ್ ಎತ್ತು ಈ ಥರ ಇದೆ. ಕೊಂಬು ಮಕ ಎಲ್ಲ ಸುದ್ದಾಗಿದೆ, ಕಾಲು ಕೂಡ ಚೆನ್ನಾಗಿದೆ. ಹಿಂಗಾಲು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬಾಲ ಕೊಂಬು ಎಲ್ಲ ನೀಟಾಗಿದೆ ಎತ್ತು. ಏನ್ ಹೇಳ್ತಾರೆ ಕೇಳೋಣ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ, ರೈತರ ಎತ್ತುಗಳಿದು. ನೋಡಕ್ ಕೂಡ ಚೆನ್ನಾಗಿದೆ ಎತ್ತು, ಸುಂದರವಾಗಿದೆ ಜೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ,
ಹ್ಞೂ ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಖಾದಿರ್ ಸಾಬ್.
ಆದ್ರ ಸಾಬ್, ಯಾವೂರು?
ಬನ್ನಿ.
ಏನ್ ಹೇಳ್ತಾರಣ್ಣ ಜೋಡಿದು?
ಜೋಡಿ ಒಂದು ಹತ್ತು ಹೇಳ್ತೀರಿ.
ಒಂದ್ ಲಕ್ಷ ಹತ್ತು ಸಾವಿರ.
ಹ್ಞೂ.
ಓಕೆ, ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ ಜೋಡಿ. ಅಣ್ಣ ಎಷ್ಟಲ್ಲಿ ನಾವ್ರಿ ಇವು?
ಅದು ಆರು ಲೀಟ್ರಿ, ಇದು ಕಡಲೆ ಆಗೈತಿ.
ಈ ಕಡೆ ಆರಲ್ಲೂ ಇದು ಕಡೆ ಇಲ್ಲ?
ಹ್ಞೂ.
ಓಕೆ, ಒಂದ್ ಆರಲ್ಲೂ ಒಂದ್ ಕಡೆಯಲ್ಲೂ. ಗಳಕ್ಕೆ ಹೆಂಗ ಕಾಕ?
ಚಲೋ ಅದಾವ.
ಚಲೋ ಅದಾವ, ಎರಡು ಕಡೆ ಬರ್ತಾವ?
ಎರಡು ಕಡೆ ಬರ್ತಾವ.
ಹಿರಿಯದು ಓದಿಯೋದು ಯಾವ್ದಿಲ್ಲ, ಸಾದಾ ಅದಾವ?
ಏನಿಲ್ಲ, ಆತದ.
ಓಕೆ ಕಾಕ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಒಂದು ಕಾರ್ ಬರ್ತೀವಿ ರೀ.
ಒಂದ್ ಲಕ್ಷ.
ಹ್ಞೂ.
ಓಕೆ, ಫೈನಲ್ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಎತ್ತೆಲ್ಲ ನೀಟಾಗಿ ತೋರಿಸಿದ್ದಿ ನಿಮಗೆ, ಚೆನ್ನಾಗಿದೆ ಜೋಡಿ. ಒಂದು ಲಕ್ಷ ಫೈನಲ್ ಆಗಿ ಹೇಳಿ.
ಒಂಬತ್ತು ಆರು ಎಂಟು ಆರು ಎರಡು ಎಂಟು
ಒಂಬತ್ತಾರು ಎಂಟು ಆರು ಎರಡು ಎಂಟು
ನಾಲ್ಕು ಏಳು ಏಳು ಜೀರೋ.
ನಾಲ್ಕು ಏಳು ಏಳು ಜೀರೋ. ನಿಮ್ಮ ಹೆಸರು ಖಾದರ್ ಸಾಬ್ ಅಂದ್ರಲ್ಲ? ಓಕೆ ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ. ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ರೈತರ ಅಣ್ಣ ನೀವು?
ಹಾಂ, ರೈತರು.
ರೈತರ ಎತ್ತುಗಳಿದು. ನಿಮಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಕಾಲು, ಕೊಂಬು, ಮಕ ಗಿಕ ಎಲ್ಲ ಸುದ್ದಾಗಿದೆ ಎತ್ತು, ಜೋಡಿ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ತೋರಿಸ್ತೀನಿ. ಈ ಥರ ಇದೆ ಎತ್ತುಗಳು. ಬಾಲ ಹಿಂಗಾಲ್ ಕೂಡ ಸುದ್ದಾಗಿದೆ. ಅಣ್ಣ ಎಷ್ಟಲ್ಲಿ ನಾವು ಇವು?
ಹಾಂ, ಆರಲ್ಲೇ ಎರಡು ಸೇಮ್ ಅದಾವ.
ಆರಲ್ಲಿ ಎರಡು ಸೇಮ್ ಅದಾವ? ಓಕೆ, ಗಳಕ್ಕೆ ಹೆಂಗೋ ಅಣ್ಣ?
ಬೆಸ್ಟ್ ಅದಾವ, ಚಲೋ ಚೆನ್ನಾಗಿ ಬರ್ತಾವ, ಚೆನ್ನಾಗಿ ಬರ್ತಾವ.
ಎರಡು ಕಡೆ? ಹಾಂ, ಚೆನ್ನಾಗಿ ಗೊತ್ತಾ? ಎರಡು ಕಡೆ ಬರ್ತಾವ, ಒಂದ್ ಕಡೆ?
ಒಂದೇ ಸೈಡ್, ಒಂದೇ ಸೈಡ್.
ಒಂದೇ ಸೈಡ್. ಓಕೆ, ಒಪ್ಪಟ್ಟಿ ಹೋಗ್ತಾ ಅಂದ್ರ ಒಂದೇ ಸೈಡ್ ಬರುತ್ತೆ ಅಂತೆ.
ಹಾಂ, ಹತ್ತು
ಅಣ್ಣ ರೇಟ್ ಏನು ಹೇಳ್ತಾ ಇದ್ರ?
ಒಂದು ಇಪ್ಪತ್ತು.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಒಂದ್ ಲಕ್ಷ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನಾವು ಲಾಸ್ಟ್ ಒಂದು ಆದ್ರೆ ಬಿಡ್ಬೇಕಂತ.
ಒಂದ್ ಲಕ್ಷ ಬಂದ್ರೆ ಬಿಡ್ತೀರಾ? ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು?
ಹೆಸರು ಅಮ್ರಪ್ಪ, ಸಾಸಿವಾಳ.
ಅಮ್ರಪ್ಪ. ಯಾವ್ರು? ಸಾಶಿವಾಳ. ಒಂದ್ ಲಕ್ಷ ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three six one one seven one eight nine one.
One seven one eight nine one. Okay friends, ಇಲ್ಲೊಂದು ಜೋಡಿ ಊರುಗಳಿದೆ. ಏನ್ ಹೇಳ್ತಾರೆ ಅಣ್ಣ? ರೈತರ ವ್ಯಾಪಾರದವ್ರು ನೀವು?
ರೈತರು ರೀ.
ರೈತರ ರೈತರ ಎತ್ತುಗಳಿದು ಊರುಗಳಿದೆ. ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಜೋಡಿ, ಚೆನ್ನಾಗಿದೆ ಊರುಗಳು. ಎಷ್ಟಲ್ಲಿ ಅಣ್ಣ ಇವು? ಇನ್ನು ಅಲ್ಲ ಹಾಕಿಲ್ಲ?
ಅಲ್ಲ ಹಾಕಿಲ್ರಿ.
ಇನ್ನೂ ಅಲ್ಲ ಹಾಕಿಲ್ಲ ಅಂತ. ಗಳೆ ಹುಡಿರಿ ಅಣ್ಣ? ಸ್ವಲ್ಪ ಸ್ವಲ್ಪ ಹುಡಿರ ಅಂದ್ರೆ ಸರಿಯಾಗಿ ಹುಡಿದಾರಂತೆ. ಈ ತರ ಇದೆ. ಕಾಲು, ಮಕ, ಕೊಂಬು ಗಿಂಬು ಎಲ್ಲ ಸುದ್ದಾಗಿದೆ. ಜೋಡಿ ಚೆನ್ನಾಗಿದೆ ಊರುಗಳು. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ತೋರಿಸ್ತಾ ಇದೀನಿ. ಈ ತರ ಇದೆ ಎತ್ತು. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಬಸವಲಿಂಗ,
ಬಸವಲಿಂಗ. ಯಾವೂರಣ್ಣ?
ಬಳಗಾನೂರು.
ಓಕೆ, ಏನ್ ಹೇಳ್ತೀರಣ್ಣ ಇದು ಜೋಡಿ?
ಒಂದು ಇಪ್ಪತ್ತು ಹೇಳ್ತೀವಿ ನೋಡಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಓಕೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ. ಅಣ್ಣ ಗಳೆ ಹೂಡಿಲ್ಲ ಅಂತೀರಾ? ಇನ್ನು ಇನ್ನು ಹೂಡಿಲ್ಲ, ಸುಮ್ಮನೆ ರೂಢಿ ಮಾಡಿರಷ್ಟೇ.
ಇನ್ನ ಹೂಡಿಲ್ರಿ, ಸ್ವಲ್ಪ ಸ್ವಲ್ಪ ಹೊಡ್ದೆ. ಹ್ಮ್
ಓಕೆ, ಸರಿಯಾಗಿ ರೂಢಿ ಮಾಡಿದ್ದಾರಂತೆ, ಇನ್ನು ಗಳೆ ಹೂಡಿಲ್ಲ ಅಂತ ಹೇಳ್ತಾ ಇದಾರೆ. ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೀರಾ? ಎಷ್ಟಾದ್ರೂ ಬಿಡ್ತೀರಣ್ಣ?
ಒಂದು ಹತ್ತಕ್ಕಾದ್ರೆ ಬಿಟ್ಟು ಬಿಡ್ತೀವಿ.
ಒಂದ್ ಲಕ್ಷ ಹತ್ತು ಸಾವಿರ ಬಂದ್ರೆ ಬಿಡ್ತೀರಾ?
ಹ್ಮ್
ಓಕೆ, ಫೈನಲ್ ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine three five three two one seven one seven two.
Nine three five three two one seven one seven two. ನಿಮ್ಮ ಹೆಸರು?
Basavalinga.
Basavalinga. Okay friends, ಇಲ್ಲೊಂದು ಜೋಡಿ ಜವಾರಿ ಎತ್ತಿದೆ. ನಿಮಗೆಲ್ಲ ವಿಡಿಯೋದಾಗ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ ನೀವು ರೈತರ?
ರೈತರು.
ರೈತರು ಎತ್ತುಗಳಿದು ಈ ಥರ ಇದೆ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಜವಾರಿ ಎತ್ತು, ಸಣ್ಣ ಜೋಡಿನೇ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಿದ್ದಯ್ಯ.
ಸಿದ್ದ. ಯಾವ್ರು?
ಮಾಟೂರು.
ಏನ್ ಹೇಳ್ತೀರಣ್ಣ ಜೋಡಿದು?
ಜೋಡಿ ಎಂಬತ್ತೈದು ಅಣ್ಣ, ಎಂಬತ್ತೈದು.
ಎಂಬತ್ತೈದು ಸಾವಿರ. ಎಷ್ಟಲ್ಲಿ ಅಣ್ಣ ಇವು?
ಆರಲ್ಲಿದಾವ.
ಆರೆಲ್ಲದವ? ಗಳಕ್ಕೆ ಹೆಂಗ ಅಣ್ಣ?
ಗಳಕ್ಕೆ ಬರಲ್ಲ, ಬೇಸುತ್ತವ.
ಚಲೋ ಅಣ್ಣ. ಎರಡು ಎರಡು ಕಡೆ ಬರ್ತಾವಣ್ಣ?
ಎರಡು ಕಡೆ ಬರ್ತಾವ.
ಓಕೆ, ಎಲ್ಲ ಸಾದಾ ಅದಾವಣ್ಣ?
ಸಾದ ಇದಾವ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಎಂಬತ್ತಾರು ಬಿಡ್ತೀವಿ ಅಣ್ಣ.
ಎಂಬತ್ತು ಸಾವಿರ ಫೈನಲ್, ಎಂಬತ್ತು ಸಾವಿರ ಆದ್ರೂ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತಾರು ಎಂಬತ್ತಾರು ಜೀರೋ ಒಂಬತ್ತು ಅರವತ್ತೊಂದು ಎಪ್ಪತ್ತಾರು.
ಓಕೆ, ಎಂಬತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಣ್ಣ?
ಹಾಂ.
ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ನಮ್ಮ ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಎತ್ತು. ನಿಮಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಕಾಲ್ಗೀಲೆಲ್ಲ ಸುದ್ದಾಗಿದೆ. ಈ ಥರ ಇದೆ ಎತ್ತು, ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹೆಂಕಪ್ಪ.
ವೆಂಕಪ್ಪ. ಯಾವ್ರು?
ಚಿಕ್ಕಬಳ್ಳಾರಿ.
ಏನ್ ಹೇಳ್ತೀರಣ್ಣ ಎತ್ತಿದು?
ನಲವತ್ತೈದು ರೀ.
ನಲವತ್ತೈದು ಸಾವಿರ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಹಾಕೈತ್ರಿ.
ಹೊಸಬಾಯಿ ಅಲ್ಲಿ ಮುಗ್ದವಲ್ಲ.
ಹ್ಞೂ,
ಓಕೆ, ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಗ್ಯಾರಂಟಿ ಐತ್ರಿ.
ಎರಡು ಕಡೆ ಬರ್ತದಾ? ಹಿರಿದು ಓದಿದ್ದು ಯಾವುದಿಲ್ಲ, ಸಾದಾ ಐತೆ ಅಣ್ಣ?
ಯಾವುದಿಲ್ಲ ರೀ, ಯಾವುದಿಲ್ಲ ರೀ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ನಲವತ್ತೆರಡು ಆದ್ರೆ ಬಿಡ್ತೀರಿ.
ನಲ್ವತ್ತು ನಲ್ವತ್ತೆರಡ?
ಹ್ಞೂ,
ಓಕೆ, ನಲ್ವತ್ತರ ತನಕ ಬಿಡ್ತೀರಾ?
ಬಿಡ್ತೀರಿ.
ಓಕೆ, ನಲ್ವತ್ತರ ತನಕ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೊಂದು ಐವತ್ತೊಂದು ಜೀರೋ ಆರು ಮತ್ತೆ ಜೀರೋ ಆರು ಡಬಲ್ ಐದು
ಎಂಬತ್ತೊಂದು ಐವತ್ತೊಂದು ಜೀರೋ ಆರು ಮತ್ತೆ ಜೀರೋ ಆರು ಡಬಲ್ ಐದು. ಹೆಂಕಪ್ಪ ಅಂದಿರಲ್ಲ ಹೆಸರು?
ಹೌದು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಅನ್ನೋರು ತಂದಿದ್ದಾರೆ ಇಲ್ಲಿ. ಅಣ್ಣ ವ್ಯಾಪಾರ ಮಾಡ್ತಾರಾ?
ಮಾ ಮಾಡಿ ವ್ಯಾಪಾರ ಮಾಡ್ತಾವ.
ವ್ಯಾಪಾರದವ್ರು ಇವರು. ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಜೋಡಿ ಚೆನ್ನಾಗಿದೆ. ಮೀಡಿಯಂ ಸೈಜ್ ಜೋಡಿ ಇದು. ಈ ತರ ಇದೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನರಸಿಂಹಣ್ಣ.
ನರಸಿಂಹ.
ಹ್ಞೂ, ಶ್ರೀರಾಮನಗರ ದೇಶಿ ಕ್ಯಾಂಪ.
ಯಾವ್ರಣ್ಣ? ದೇಸಾಯಿ ಕ್ಯಾಂಪ್. ಏನ್ ಹೇಳ್ತೀರಣ್ಣ ಜೋಡಿದು?
ಇವು ಒಂದು ಮೂವತ್ತು ಹೇಳ್ತೀನಿ.
ಒಂದ್ ಲಕ್ಷ ಮೂವತ್ತು ಸಾವಿರ. ಎಷ್ಟಲ್ಲಿ ನಾವು ಅಣ್ಣ ಇವು?
ಆರಲ್ಲ ಅದಾವ, ಎರಡು ಆರು, ಎರಡು ಕಡೆ ಬರ್ತಾವ ನೋಡು.
ಆರಲ್ಲಿ ಎರಡು ಸೇಮ. ಗಳಕ್ಕೆಲ್ಲ ಹೆಂಗ ಅಣ್ಣ? ಎರಡು ಕಡೆ ಬರ್ತಾವಣ್ಣ.
ಹಾಂ, ಏನಿಲ್ಲ, ಹೆಣ್ಮಕ್ಳು ಕಟ್ಟಾಕ್ಲಿ.
ಹಿರಿದು ಇದು ಯಾವುದಿಲ್ಲ, ಹೆಣ್ಮಕ್ಳು ಕಟ್ಟಾಕ್ಬೋದು ಅಂತೀರಾ?
ಹ್ಞೂ, ಸಾದ ಅದಾವ.
ಓಕೆ, ಸಾದಾ ಅದ ಅಂದ್ರೆ ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಲಾಸ್ಟ್ ಒಂದಾದ್ರೆ ಬಿಡ್ತೀನಿ.
ಒಂದ್ ಲಕ್ಷ ಫೈನಲ್, ಒಂದ್ ಲಕ್ಷ ಆದ್ರೆ ಬಿಡ್ತಾರಂತೆ ಫ್ರೆಂಡ್ಸ್.
ಹ್ಞೂ, ಎಂಬತ್ತೊಂದು ನಲವತ್ತೇಳು ಡಬಲ್ ಒಂಬತ್ತು ನಲವತ್ತೊಂದು ನಲವತ್ತೊಂದು ಇಪ್ಪತ್ತ್ಮೂರು.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಎಂಬತ್ತೊಂದು ನಲವತ್ತೇಳು ಡಬಲ್ ಒಂಬತ್ತು ನಲವತ್ತೊಂದು. ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಅಣ್ಣವ್ರು ವ್ಯಾಪಾರ ಮಾಡ್ತಾರೆ.
ಇಪ್ಪತ್ತ್ಮೂರು.
ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ. ಏನ್ ಹೇಳ್ತಾರೆ ಅಣ್ಣ? ರೈತರ ಏ ವ್ಯಾಪಾರದವರ?
ಹಾ ರೈತರಣ್ಣ, ವ್ಯಾಪಾರದವರು ರೈತರು ಎರಡು.
ಎರಡು ಅಂದ್ರೆ ವ್ಯಾಪಾರದವ್ರು ಇದು. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದೀನಿ. ಅಣ್ಣ ಎಷ್ಟಲ್ಲಿ ಐತೆ ಎತ್ತುಗಳಿದು?
ಇವು ಆರಲ್ಲಿ ಅದಾವ್ರಿ, ಆರಲ್ಲಿ ಅದಾವ.
ಆರಲ್ಲಿ. ಏನ್ ಜಾತಿಯಾಗಿ ಬರ್ತಾವ ಅಣ್ಣ ಇದು? ಇದು ಏನ್ ಜಾತಿಯಾಗಿ ಬರ್ತಾ ಎತ್ತು?
ತೊಂಬತ್ತೈದು ಅಣ್ಣ.
ತೊಂಬತ್ತೈದು. ಜಾತಿ ಏನ್ ಎದ್ರಾಗ ಬರ್ತಾ ಇದು?
ಹಳ್ಳಿ ಕರಿತಾವೆ ಬರ್ತವೆ, ಹಳ್ಳಿ ಕರಿತಾವೆ ಬರ್ತವೆ.
ಹಳ್ಳಿಕರ ತಳಿ. ಓಕೆ, ಹಳ್ಳಿಕರ ತಳಿ ಅಂತೆ. ಎತ್ತೆಲ್ಲ ಚೆನ್ನಾಗಿದೆ, ಕಾಲು ಕೊಂಬು ಮಖ ಎಲ್ಲ ಶುದ್ಧಾಗಿದೆ. ನಿಮ್ಗೆಲ್ಲ ತೋರಿಸ್ತಾ ಇದೀನಿ, ನೀಟಾಗಿದೆ ಎತ್ತು. ಬ್ಯಾಕ್ ಸೈಡ್ ಹೋಗೋಕ್ ಜಾಗ ಇಲ್ಲ ನಮ್ಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಏ ನಮಸ್ಕಾರ, ಯಮನೂರು.
ಯಮನೂರು.
ಹ್ಞೂ ರೀ, ನಮ್ಮ ತವರಿಯರ ಹತ್ರ ನಂದಾಪುರ.
ಯಾವ್ರು ನಿಮ್ದು? ತಾವರ್ಗೆರೆ ಹತ್ರ ನಂದಾಪುರ. ಏನ್ ಹೇಳ್ತೀರಣ್ಣ ಜೋಡಿ?
ಜೋಡಿ ತೊಂಬತ್ತೈದು ಏನಣ್ಣ.
ತೊಂಬತ್ತೈದು.
ಹಾಂ, ಹೆಂಗಾರ ಒಳ್ಳೆಣ್ಣ, ಎರಡು ಕಡೆ ಎರಡು ಕಡೆ ಬಲ ಕರ ಕಟ್ಲಿ, ಎರಡು ಕಡೆ ಕಟ್ಲಿ, ಚೇಂಜ್ ಮಾಡಿ ಕಟ್ಬೋದು.
ಗಳಕ್ಕೆಲ್ಲ ಹೆಂಗವಣ? ಹೆಂಗಾರ ಇರ್ಲಿ, ಎರಡು ಕಡೆ ಬರ್ತಾವ, ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು. ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ತೊಂಬತ್ತಾದ್ರೆ ಬಿಡ್ತೀನಿ ಅಣ್ಣ.
ತೊಂಬತ್ತು. ಓಕೆ, ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ತರ ಇದೆ ಜೋಡಿ ನಿಮ್ಗೆಲ್ಲ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double eight six double one nine zero one double four.
Double eight six double one nine zero one double four. Friends, ಇಲ್ಲೊಂದು ಜೋಡಿ ಎತ್ತಿದೆ ನಿಮ್ಗೆ ಅಣ್ಣ?
ಹಾಂ, ರೈತರು.
ರೈತರ ಎತ್ತುಗಳಿದು. ಏನ್ ಹೇಳ್ತಾರೆ ಕೇಳೋಣ. ಎತ್ತೆಲ್ಲ ಚೆನ್ನಾಗಿದೆ, ಕೊಂಬು ಮಕ ಕಾಲುಗಳು ಎಲ್ಲ ಸುದ್ದಾಗಿದೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತು, ಅಂದ್ರೆ ದೊಡ್ಡ ಸೈಜ್ ಎತ್ತು ಸ್ವಲ್ಪ ಇದು. ಹಿಂಗಾಲ್ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ಮಂಜುನಾಥ್, ಸುಕ್ ಸಿಂಧನೂರು ಸುಕಲ್ಪೇಟೆ.
ಮಂಜುನಾಥ್. ಯಾವ್ರು? ಓಕೆ ಅಣ್ಣ. ಏನ್ ಹೇಳ್ತಾರಣ್ಣ ಜೋಡಿ ಇದು? ಜೋಡಿ ಒಂದ್ ಲಕ್ಷ ಮೂವತ್ ಸಾವಿರ.
ಒಂದು ಮೂವತ್ತೈದು ಅಣ್ಣ.
ಎಷ್ಟಲ್ಲಿ ಅಣ್ಣ? ಎತ್ತಾಗ್ಯಾವ?
ಹಾಂ, ಎತ್ತಾಗಿದೆ ಅಣ್ಣ.
ಎತ್ತಾಗ್ಯಾವ. ಬೆಳಕೆಲ್ಲ ಹೆಂಗ ಅಣ್ಣ?
ಬೆಳಗ್ಗೆ ಚೆನ್ನಾಗಿದೆ ಅಣ್ಣ.
ಎರಡು ಕಡೆ ಬರ್ತಾವ?
ಎರಡು ಕಡೆ ಬರ್ತದೆ, ಯಾವುದಿಲ್ಲ.
ಓಕೆ, ಹಿರಿಯದು ಗಿರಿಯದು ಯಾವ್ದಿಲ್ಲ, ಸಾದಾದವ?
ಸಾದಾ ಸಣ್ಣ ಹುಡ್ರು
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀಯ ಅಣ್ಣ?
ಒಂದಾದ್ರೂ ಬಿಡ್ತೀವಿ ಅಣ್ಣ.
ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಎತ್ತಿದೆ, ಒಂದ್ ಜೋಡಿ. ಏನ್ ಹೇಳ್ತಾರೆ ಕೇಳೋಣ. ನಮ್ಮ ಬ್ರದರ್ ತಂದಿದ್ದಾರೆ ಇಲ್ಲಿ ಸಿನ್ನೂರ್ ಸಂತೆಯಲ್ಲಿ, ರೈತರಂತೆಯವರು. ಎತ್ತು ನಿಮ್ಗೆ ಫಸ್ಟ್ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತು.
ಬಾಲ ಹಿಂಗಾಲು ಎಲ್ಲ ಚೆನ್ನಾಗಿದೆ. ಆ ಕಡೆ ಒಂದು ಎತ್ತಿದೆ, ಇದು ಇದೊಂದು ಎತ್ತು, ಇದೊಂದು ಎತ್ತು, ಎರಡು ಜೋಡಿ ಇದು. ಹಾ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಮುತ್ತರಾಜ್.
ಮುತ್ತುರಾಜ್. ಯಾವ್ರು?
ಸುಕಲ್ಪೇಟೆ, ಸಿಂಧನೂರು.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ಇದು?
ಒಂದು ಇಪ್ಪತ್ತು ರೀ.
ಒಂದ್ ಲಕ್ಷ ಇಪ್ಪತ್ತು ಸಾವಿರನಾ?
ಹ್ಞೂ ರೀ.
ಓಕೆ, ಎಷ್ಟಲ್ಲಿ ನೀವು?
ಕಡೆ ಅಲ್ಲ ರೀ.
ಕಡೆಯಲ್ಲ ಅದಾವ? ಗಳಕ್ಕೆ ಹೆಂಗವಣ?
ಚೆನ್ನಾಗಿದಾವ ರೀ.
ಚಲೋ ಅದಾವ? ಎರಡು ಕಡೆ ಬರ್ತಾವ?
ಎರಡು ಕಡೆಗೆ ರೀ.
ಎರಡು ಕಡೆ ಬರ್ತಾವ ಅಂತ ಹೇಳ್ತಾರೆ ಅಣ್ಣ. ಹಿರಿದು ಓದೋದು ಯಾವ್ದಿಲ್ಲ, ಸಾದಾ ಅದಾವ?
ಏನಿಲ್ಲ ರೀ, ಏನಿಲ್ಲ ರೀ. ಸಣ್ಣ ಹುಡ್ರು ಇಟ್ಕೊಂತಾವ್ರಿ ಮನ್ಯಾಗ.
ಹುಡುಗರು ಕೂಡ ಹಿಡ್ಕೊಂಡು ಹೋಗ್ಬೋದು ಅಂತೀರಾ?
ಹ್ಞೂ ರೀ.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಫೈನಲ್ ಒಂದು ಐದು.
ಒಂದ್ ಲಕ್ಷ ಐದು ಸಾವಿರ ಆದ್ರೆ ಬಿಡ್ತೀರಾ?
ಹ್ಞೂ ರೀ.
ಓಕೆ, ಒಂದ್ ಲಕ್ಷ ಐದು ಸಾವಿರ ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಇಲ್ಲಿ ಒಂದಿದೆ, ಆಮೇಲೆ ಈ ಕಡೆ ಒಂದಿದೆ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three six four zero three four zero six four.
Six three six four zero three four zero six four. ನಿಮ್ಮ ಹೆಸರು?
Muthuraj.
Muthuraj. Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಏನ್ ಹೇಳ್ತಾರೆ ನಮ್ಮ ಬ್ರದರ್ ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ರೈತರ ವ್ಯಾಪಾರದವ್ರಣ್ಣ?
ವ್ಯಾಪಾರದಾರ ಅಣ್ಣ ನಾವು.
ವ್ಯಾಪಾರದವ್ರ?
ಹಾಂ ಅಣ್ಣ.
ಓಕೆ, ವ್ಯಾಪಾರದವ್ರ ಅಂತೀರ. ಎತ್ತು ಈ ಥರ ಇದೆ, ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕೊಂಬು, ಮಕ, ಕಾಲುಗಳು ಎಲ್ಲ ಸುದ್ದಾಗಿದೆ, ಚೆನ್ನಾಗಿದೆ ಜೋಡಿ. ಮೀಡಿಯಂ ಸೈಜ್ ಜೋಡಿ ಇದು. ಇದು ಏನು ಜೊತೆಗೆ ಬರ್ತಾವಣ್ಣ?
ಹಾಂ, ಇವಕ್ಕೆ ಸೀಮಿ ಜಾತಿ ಅಣ್ಣ.
ಹಾಂ, ಸಿಮಿ ಜೊತೆಗೆ ಬರ್ತಾವಂತೀರ ಇದು?
ಸೀಮಿ
ಸಿಮಿ ಜೊತೆ ಅಂತ ಹೇಳ್ತಾರೆ ಅಣ್ಣ. ಎಷ್ಟಲ್ಲಿ ನಾವು ನೀವು?
ಅಣ್ಣ ಮಾಡ ಈ ವರ್ಷ ಹೊಸಬ ಇದ್ದಾನ.
ಹೊಸಬೈದಾನ? ಓಕೆ, ಎಲ್ಲ ಬಾಯ್ಗುಡಿ ಅಂತೆ, ಹೊಸಬೈದಾನ ಅಂತ ಹೇಳ್ತಾ ಇದ್ದಾರೆ. ಗಳಕ್ಕೆಲ್ಲ ಹೆಂಗವಣ?
ಖಾತ್ರಿ ಅಣ್ಣ.
ಖಾತ್ರಿ ಎರಡು ಕಡೆ ಬರ್ತಾವಣ?
ಎರಡು ಕಡೆ ಅಣ್ಣ.
ಬಳಗ ಗಿಳಗ ಹೋಗಿದ್ದು ಯಾವುದಿಲ್ಲ?
ಯಾವುದಿಲ್ಲ ಅಣ್ಣ, ಯಾವುದೂ ಇಲ್ಲ ಅಣ್ಣ, ಸಾದಾ ಅಣ್ಣ.
ಹಿರಿಯದು ಓದಿದ್ದು ಸಾದಾ ಅದಾವ? ಓಕೆ, ಏನ್ ಹೇಳ್ತೀರಣ್ಣ ರೇಟು?
ತೊಂಬತ್ತೈದು ಅಣ್ಣ, ತೊಂಬತ್ತೈದು.
ತೊಂಬತ್ತೈದು ಸಾವಿರ. ಓಕೆ, ತೊಂಬತ್ತೈದು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತಾರ ಫೈನಲ್?
ತೊಂಬತ್ತಾರು ಬಿಡ್ತೀವಿ ಅಣ್ಣ.
ತೊಂಬತ್ತು ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಅಣ್ಣ
ಹಾಂ, ತೊಂಬತ್ತು ಸಾವಿರ ಆದ್ರೆ ಬಿಡ್ತೀರಾ?
ಹಾಂ ಅಣ್ಣ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven double three seven six nine four three seven three.
Seven double three seven six nine four three seven three. ನಿಮ್ಮ ಹೆಸರು?
Bandanawaz.
ಬಂದೆ ನವಾಜ್. ಓಕೆ, ಈ ಥರ ಎತ್ತುಗಳು ಏನಾದ್ರು ಬೇಕಾದರೆ ಬ್ರದರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇವರು, ರೈತರು ಎತ್ತುಗಳಿದು. ನಿಮಗೆಲ್ಲ ವಿಡಿಯೋದಲ್ಲಿ ನೀಟಾಗಿ ತೋರಿಸ್ತಾ ಇದ್ದೀನಿ. ಕೊಂಬು, ಮಕ, ಕಾಲುಗಳೆಲ್ಲ ಸುದ್ದಾಗಿದೆ ಎತ್ತು. ಈ ಥರ ಇದೆ ಜೋಡಿ, ಮೀಡಿಯಂ ಸೈಜ್ ಜೋಡಿ ಇದು. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ತೋರಿಸ್ತೀನಿ. ಕಾಲು ಹಿಂಗಲ್ ಕೂಡ ಚೆನ್ನಾಗಿದೆ, ಬಾಲ ಗಿಲ ಎಲ್ಲ ನೀಟಾಗಿದೆ ಎತ್ತು. ಏನ್ ಹೇಳ್ತಾರೆ ಕೇಳೋಣ ನಮ್ಮ ರೈತರು.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ನಮ್ಮ ಹೆಸರು ಸೋಮಶೇಖರ್ ಅಂತ.
ಸೋಮಶೇಖರ. ಯಾವ್ರಣ್ಣ?
ದದ್ದಲ್ ಪನ್ನೂರ್. ದದ್ದಲ್ ಪನ್ನೂರ್.
ಓಕೆ ಅಣ್ಣ, ಏನ್ ಹೇಳ್ತೀರಣ್ಣ ಜೋಡಿದು?
ಜೋಡಿ ಒಂದು ಐವತ್ತು.
ಒಂದ್ ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹ್ಮ್ ಸ ಬಾಯ್ಗುಡ್ಯಾವ.
ಎಷ್ಟಲ್ಲಿ ನಾವು ಅಣ್ಣ ಇವು? ಬೈಗುಡೆವಾ?
ಹ್ಮ್
ಓಕೆ, ಸವಾ ಮಾಡುವಂತೆ ಬೈಗುಡೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಗಳಕ್ಕೆಲ್ಲ ಹೆಂಗ ಅಣ್ಣ?
ಎಲ್ಲ ಬೇಸ್ಕೊತಾವ,
ಚಲೋ ಹೋಗ್ತಾವಣ್ಣ? ಎರಡು ಕಡೆ ಹೋಗ್ತಾವ?
ಎರಡು ಕಡೆಗೆ ಹೋಗ್ತಾವ.
ಹಿರಿಯದು ಓದಿಯೋದು ಯಾವುದಿಲ್ಲ, ಸಾದಾದವ?
ಯಾವುದಿಲ್ಲ, ಸಾದಾ.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದು ನಲವತ್ತಾದ್ರೆ ಬಿಡ್ತೀವಿ.
ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಬಿಡ್ತೀರಾ ಫೈನಲ್?
ಹ್ಮ್.
ಓಕೆ, ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven four eight three one
Mike
number ಗೊತ್ತದ? Seven four eight three one
seven four eight three one triple three one six.
triple three one six.
ನಿಮ್ಮ ಹೆಸರು?
Ranganath.
Ranganath. Okay ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಸರ್. ರಮೇಶ್ ಅಂತೇಳಿ,
ರಮೇಶ್. ಯಾವ್ರಣ್ಣ ನೀವು?
S A camp, Sriramanagara.
Desai camp.
ಹ್ಞೂ
ಅಂದರೆ ಇಲ್ಲಿ ಬರ್ತಾನ ಸಿನ್ನೂರಾಗೆ?
ಹಾಂ, ಶಿನ್ನೂರು ವಾರ ವಾರ ಬರ್ತೇವೆ,
ಓಕೆ, ವಾರ ವಾರ ಇಲ್ಲಿ ಸಂತೆಯಲ್ಲಿ ಇರ್ತೀರ ಅಂದ್ರೆ ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ ನೀವು?
ವಾರ ವಾರ ಬರ್ತೇವೆ, ವ್ಯಾಪಾರ ಮಾಡ್ತೇವಣ್ಣ.
ಓಕೆ ಅಣ್ಣ, ಈ ಸಂತೆಯಲ್ಲಿ ಎಷ್ಟು ಜೋಡಿ ತಂದಿರಣ್ಣ ಈಗ?
ಈಗ ಏಳು ಜೋಡಿ ಬಂದವ ಟೋಟಲ್.
ಏಳು ಜೋಡಿ ಬಂದವ.
ಒಂದ್ ಜೊತೆ, ಎರಡು ಜೊತೆಗೆ, ಮೂರು, ನಾಲ್ಕು, ಐದು, ಆರು, ಏಳು.
ಓಕೆ, ಏಳು ಜೊತೆ ನಿಮಗೆಲ್ಲ ತೋರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಕಡೆ ಒಂದು ಜೊತೆ ಇದೆ, ಆಮೇಲೆ ಇಲ್ಲಿ ಒಂದು ಜೋಡಿ ಇದೆ, ಆ ಕಡೆ ಒಂದು ನಾಲ್ಕೈದು ಜೋಡಿ ಇದೆ. ಎಲ್ಲ ನಿಮ್ಗೆಲ್ಲ ತೋರಿಸ್ತೀನಿ ಒಂದೊಂದಾಗಿ, ಒಂದೊಂದು ಜೋಡಿ ವಿವರ ಕೊಡ್ತೀನಿ.
ದೊಡ್ಡ ವ್ಯಾಪಾರ, ದೊಡ್ಡ ವ್ಯಾಪಾರ.
ಓಕೆ, ದೊಡ್ಡ ವ್ಯಾಪಾರ ಇವ್ರದ್ದು. ಈ ಜೋಡಿ ಏನ್ ಹೇಳ್ತೀರಣ್ಣ?
ಇವು ಒಂದು ಮೂವತ್ತೈದು ಹೇಳಿವಿ, ನಾಲ್ಕಲ್ಲು, ನಾಲ್ಕು ನಾಲ್ಕಲ್ಲು.
ಒಂದ್ ಲಕ್ಷ ಒಂದ್ ಲಕ್ಷ ಮೂವತ್ತೈದು ಸಾವಿರ.
ಹ್ಮ್ ಹ್ಮ್ ಹ್ಮ್
ನಾಲ್ಕಲ್ಲಿಂದ ಅಣ್ಣ ಇದು? ಓಕೆ, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ.
ಹ್ಮ್
ನಿಮ್ಗೆಲ್ಲ ವಿಡಿಯೋದಾಗ ನೀಟಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತು.
ಕಸರು ಬಣ್ಣದವು.
ಓಕೆ, ಇದೇನು ಮಾಸ ಅಂತೀರಲ್ಲ, ಮಾಸ ಬಣ್ಣದಾಗ?
ಹ್ಮ್ ಮಾಸ, ಹ್ಮ್ ಮಾಸ
ಓಕೆ, ಮೀಡಿಯಂ ಸೈಜ್ ಜೋಡಿ ಇದು, ಅಷ್ಟು ದೊಡ್ಡದು ಅಲ್ಲ ಅಷ್ಟು ಸಣ್ಣದು ಅಲ್ಲ, Medium size.
ಮುಕ್ಕಲ್ ಸೈಜು. ಹ್ಮ್
okay, ನಾಲ್ಕಲ್ಲಿ ಅಣ್ಣ?
ಹಾ, ನಾಲ್ಕು ನಾಲ್ಕಲ್ಲು ಖಾತ್ರಿ.
ಗಳಕ್ಕೆ ಹೆಂಗ ಅಣ್ಣ? ಖಾತ್ರಿ ಹಿರಿಯದು ಗಿರಿಯದು ಯಾವುದಿಲ್ಲ, ಸಾದಾ ಅದ ಅಣ್ಣ?
ಹಾ, ಏನೂ ಇಲ್ಲ. ಹಾ, ಹೆಣ್ಮಕ್ಳ ಹಿಡ್ಕಲ್ಲಿ ಸಂಬತ್.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇವು ನೋಡೋಣ, ಒಂದ್ ಹದಿನೈದು ಹಂಗಾದ್ರೆ ಬಿಟ್ಟು ಬಿಡ್ತಾನೆ.
ಒಂದ್ ಲಕ್ಷ ಒಂದ್ ಲಕ್ಷ ಹದಿನೈದು ಸಾವಿರ ಆದ್ರೆ ಬಿಡ್ತೀರಾ?
ಹದಿನೈದು ಅಲ್ಲ. ಹ್ಮ್
ಓಕೆ, ಒಂದ್ ಲಕ್ಷ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಇದೆ, ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ಇದು ಎಷ್ಟಲ್ಲಿ ಏನೈತೆ?
ಇವು ಕಡೆಯಲ್ಲ ಅಣ್ಣ.
ಕಡೆಯಲ್ಲ ಅಣ್ಣ, ಬಾಯಿಗಿಡಕ್ಕೆ ಬಂದವಣ?
ಹಾ ಹಾ, ಬಾಯಿ ಬಿಡಕ್ ಬಂದೆ.
ಓಕೆ ಫ್ರೆಂಡ್ಸ್, ಎತ್ತೆಲ್ಲ ನಿಮಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ, ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಥರ ಇದೆ. ಹಿಂಗಲ್ ಕೂಡ ನಿಮ್ಗೆ ತೋರಿಸ್ತೀನಿ.
ಖಾತ್ರಿ ಅಣ್ಣ, ಎತ್ತ ಮೇಸೈತೆ ಎರಡು ಕಡೆ ಎತ್ತಗ ನೋಡಿ ಬೇಕಲ್ಲ, ಬಂಡೆ ಮೂಲೆ ಸಿಗಾಕೊಂಡು ಬೇಡ.
ಚೆನ್ನಾಗಿದೆ ಜೋಡಿ. ಏನ್ ಹೇಳ್ತಾರೆ ಕೇಳೋಣ.
ಎತ್ತು ಬಾರಿ ಖಾತ್ರಿ ಐತ. ಒಂದು ಮೂವತ್ತೆಂಟು ಹೇಳ್ತೋಣ,
ಈ ಜೋಡಿ ಏನ್ ಹೇಳ್ತಾರಣ್ಣ?
ಒಂದು ಮೂವತ್ತೆಂಟು.
ಒಂದು ಮೂವತ್ತೆಂಟು.
ಹಾ,
ಓಕೆ, ಒಂದ್ ಲಕ್ಷ ಮೂವತ್ತೆಂಟು ಸಾವಿರ ಹೇಳ್ತಾರೆ. ಎತ್ತೆಲ್ಲ ನಿಮ್ಗೆಲ್ಲ ನೀಟಾಗಿ ತೋರಿಸಿದ್ದೀನಿ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು ಲಾಸ್ಟ್ ಒಂದು ಇಪ್ಪತ್ತಾದ್ರು ಬಿಡ್ತೇನೆ ಅಣ್ಣ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೂ ಬಿಡ್ತೀರಾ?
ಹ್ಮ್ ಖಾತ್ರಿ ಎಲ್ಲೇನಾಕಂತ ಹೇಳ.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ? ಓಕೆ, ಖಾತ್ರಿ ಹೇಳ್ತಾ ಇದ್ರೆ ಒಂದ್ ಲಕ್ಷ ಇಪ್ಪತ್ತ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಮ್ ಇನ್ನಂಗೆ
ಅಣ್ಣ, ಈ ಜೋಡಿ ಏನು ಹೇಳ್ತಿದ್ರಾ?
ಇದು ಸಿಂಗಲ್, ಇದು ಸಿಂಗಲ್, ಇದು ಜೋಡಿ.
ಇದು ಸಿಂಗಲ್ ಐತಾ ಅಣ್ಣ? ಇದು ಸಿಂಗಲ್. ಇದು ಸಿಂಗಲ್ ಏನ್ ಹೇಳ್ತೀರಣ್ಣ ಈ ಕಡೆದು?
ನಲವತ್ತೆಂಟು ಹೇಳ್ತಾರೆ.
ನಲ್ವತ್ತೆಂಟಾ?
ಹ್ಞೂ, ಬಾಯ್ ಬಿಡೋದು.
ಎಷ್ಟು ಅಲ್ಲಿಂದ ಅಣ್ಣ ಇದು? ಬೈಗುಡದ ಅಣ್ಣ? ಎತ್ತಾಗಿದೆ ಅಂದ್ರೆ ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಚೆನ್ನಾಗೈತೆ ನೋಡಿ.
ಚೆನ್ನಾಗೈತೆ. ಓಕೆ, ಎತ್ತೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ, ಸಿಂಗಲ್ ಇದೆ ಇದು. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಇದು ಫೈನಲ್?
ಇದು ನಲವತ್ತರ ಮೇಲೆ ಬಿಡ್ತದೆ.
ನಲ್ವತ್ತರ ಮೇಲೆ.
ಹ್ಞೂ,
ಓಕೆ, ಅಂದ್ರೆ ನಲ್ವತ್ತು ನಲ್ವತ್ತೊಂದು ಬಂದ್ರೆ ಬಿಡ್ತೀರಾ?
ಬಿಡ್ತದೆ.
ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ?
ಇವು ಒಂದು ಹತ್ತು ಹೇಳ್ತಾರೆ.
ಒಂದ್ ಲಕ್ಷ ಹತ್ತು ಸಾವಿರ ಅಣ್ಣ. ಓಕೆ, ಎಷ್ಟಲ್ಲಿ ನಾವು ನೀವು?
ಇವು ಆರರಲ್ಲ, ಎರಡು ಸೇಮ್, ಎರಡು ಕಡೆ ಬರ್ತವೆ ನೋಡಿ.
ಆರ್ ಆರ್ ಅಲ್ಲ, ಎರಡು ಸೇಮ್ ಅದಾವ. ಗಳಕ್ಕೆ ಹೆಂಗ ಅಣ್ಣ? ಎರಡು ಕಡೆ ಬರ್ತಾವ. ಹಿರಿಯದು ಓದಿಯೋದು ಯಾವ್ದಿಲ್ಲ, ಸಾದಾ ಅದಾವ.
ಏನಿಲ್ಲ ಅದು.
ಓಕೆ, ಎಷ್ಟಾದ್ರೂ ಬಿಡ್ತೀಯಣ್ಣ ಫೈನಲ್ ಇದು?
ಇದು ಒಂದ್ರ ಮೇಲೆ ಬಂದ್ರೆ ಬಿಡ್ತೀವಿ,
ಓಕೆ, ಒಂದ್ರ ಮೇಲೆ ಒಂದ್ ಲಕ್ಷ ಮೇಲಾದ್ರೂ ಬಿಡ್ತಾರಂತೆ. ನಿಮ್ಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಕೊಂಬು ಮಖ ಕಾಲು ಎಲ್ಲ ಸುದ್ದಾಗಿದೆ. ಒಂದ್ ಲಕ್ಷ ಮೇಲಾದ್ರೂ ಬಿಡ್ತೀರಾ ಅಣ್ಣ?
ಬಿಡ್ತೀವಿ.
ಓಕೆ, ಒಂದ್ ಲಕ್ಷ ಒಂದ್ ಲಕ್ಷದ ಮೇಲೆ ಒಂದ್ ಸಾವಿರ ಹಂಗ್ ಬಂದ್ರೆ ಬಿಡ್ತೀರಾ? ಎಷ್ಟಾರ ಕೊಡ್ಲಿ ಒಂದ್ ಲಕ್ಷದ ಮೇಲೆ?
ಒಂದು ರೂಪಾಯಿ ಕೊಟ್ಟರು ಬಿಡ್ತಾನೆ.
ಒಂದ್ ರೂಪಾಯಿ ಕೊಟ್ರು ಕೂಡ ಬಿಡ್ತೀವಿ ಅಂತ ಹೇಳ್ತಾ ಇದಾರೆ ಖಾತ್ರಿಯಿಂದ. ಗಳಕ್ಕೆಲ್ಲ ಖಾತ್ರಿ ಅವಣ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಒಂದು ಇಪ್ಪತ್ತು ಹೇಳ್ತಾರೆ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಎಷ್ಟು ಬೈಗುಡವ?
ಬಾಯ್ ಬಿಡು. ಹಾಂ, ಚೆನ್ನಾಗದ ನೋಡಿ,
ಗಳಕ್ಕೆ ಹೆಂಗ ಅವಣ? ಚಲೋ, ಎರಡು ಕಡೆ ಬರ್ತಾವ?
ಎರಡು ಕಡೆ.
ಓಕೆ, ಎರಡು ಕಡೆ ಬರ್ತಾವಂತೆ. ನಿಮ್ಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದ್ದೀನಿ. ಈ ತರ ಇದೆ, ಬಾಲ ಹಿಂಗಲ್ ಕೂಡ ಸುದ್ದಾಗಿದೆ.
ಅಣ್ಣ, ನಾ ಸಾವಿರ ಎರಡು ಸಾವಿರ
ಅಣ್ಣ ಈ ಜೋಡಿ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಂದು ಹತ್ತರ ಮೇಲೆ ಹೋದ್ರೆ ಬಿಡ್ತೀವಿ.
ಒಂದ್ ಹತ್ತು ಬಂದ್ರೆ ಬಿಡ್ತೀರಾ? ಓಕೆ, ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ತೋರಿಸಿ ಅಣ್ಣ, ತೋರಿಸೋದಲ್ಲ?
ತೋರಿಸಿ.
ಓಕೆನಾ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Nine zero one nine five four five four three five seven three.
Nine zero one nine five four three five seven three. Okay, ನಿಮ್ಮ ಹೆಸರು?
Venkatesh.
Venkatesh brother. ಆವಾಗಲೇ ಎಲ್ಲ ತೋರಿಸಿದ್ರು, ಅವ್ರ ವ್ಯಾಪಾರ ನಡೆದಿದೆ ಆ ಕಡೆ. ಹಾಗಾಗಿ ಈಗ ಮೊಬೈಲ್ ನಂಬರ್ ಅಣ್ಣವ್ರು ಹೇಳಿದ್ದಾರೆ. ಇಷ್ಟೆಲ್ಲ ಎತ್ತುಗಳು ಅಣ್ಣವ್ರು ಇವರೆಲ್ಲ ಎತ್ತ ವ್ಯಾಪಾರ ಮಾಡ್ತಾರೆ ಇಲ್ಲಿ. ಪ್ರತಿ ಮಂಗಳವಾರ ಇಲ್ಲಿ ಸಿನ್ನೂರು ಸಂತೆ ಇರ್ತಾರೆ. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ವ್ಯಾಪಾರ ಮಾಡ್ತಾರಾ ನೀವು?
ಹ್ಞೂ
ವ್ಯಾಪಾರದವ್ರು ಎತ್ತುಗಳಿಗೂ ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಈ ತರ ಇದೆ ಜೋಡಿ. ಏನ್ ಹೇಳ್ತಾರೆ ಕೇಳೋಣ. ಎಷ್ಟಲ್ಲಿ ನಾವು ನೀವು?
ಕಡಿಯಲ್ಲ ಅಣ್ಣ, ಕಡಿಯಲ್ಲ ಕಡಿಯಲ್ಲ.
ಕಡೆಯಲ್ಲ ಬಾಯ್ಗುಡವ.
ಹಾಂ
ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಚಲೋ ಅಣ್ಣ.
ಚಲೋ, ಎರಡು ಕಡೆ ಬರ್ತಾವ?
ಹಾಂ, ಎರಡು ಕಡೆ ಬರ್ತಾವಣ್ಣ.
ಓಕೆ, ಇದೇದು ಓದೇದು ಯಾವುದಿಲ್ಲ, ಸಾದಾ ಅದಾವ.
ಏನಿಲ್ಲ, ಏ ಸಾದವಾಗ.
ಓಕೆ ಅಣ್ಣ, ರೇಟ್ ಏನ್ ಹೇಳ್ತೀರಾ?
ಒಂದು ಮೂವತ್ತೈದು ಅಣ್ಣ, ಮೂವತ್ತೈದು ಸಾವಿರ.
ಒಂದ್ ಲಕ್ಷ ಮೂವತ್ತೈದು ಸಾವಿರ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಒಂದು ಮೂವತ್ತು, ಒಂದು ಮೂವತ್ತು.
ಒಂದು ಮೂವತ್ತಾದ್ರೂ ಬಿಡ್ತೀರಾ? ಬರೀ ಐದು ಸಾವಿರ ಕಡಿಮೆ ಮಾಡ್ತೀರಾ?
ಹಾಂ sir.
Okay, ಒಂದು ಮೂವತ್ತಾದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven six seven six eight six five six seven four seven four.
Seven six seven six eight six five six seven four. ನಿಮ್ಮ ಹೆಸರು?
Nagaraj ಅಂತೇಳಿ.
ನಾಗರಾಜ್. ಓಕೆ ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.